ಮೂರು ಮಂದಿ ಸುಮಂಗಲಿಯರು ಕೆರೆಗೆ ಹೋಗಿ ಕಾಲು ಜಾರಿ ನೀರಿನಲ್ಲಿ ಬಿದ್ದರು. ಒಬ್ಬಳು ತೇಲಿದಳು, ಇನ್ನೊಬ್ಬಳು ಕರಗಿದಳು, ಮತ್ತೊಬ್ಬಳು ಮುಳುಗಿದಳು. ಇವರ್ಯಾರು? ಉತ್ತರ ಎಲೆ, ಅಡಿಕೆ, ಸುಣ್ಣ. ಹತ್ತಲಾಗದ ಮರದ ತುಂಬ ಎಣಿಸಲಾಗದಷ್ಟು ಕಾಯಿ. ಉತ್ತರ ರಾಗಿ ತೆನೆ. ಹಲ್ಲುಗಳು ಎನಗುಂಟು ಕಚ್ಚುವುದು ನಾವೊಲ್ಲೆ, ಹೆಕ್ಕುವುದು ನಾ ಬಲ್ಲೆ. ಉತ್ತರ ಬಾಚಣಿಗೆ. ಕರಿಕಂಬಳಿ ನೆಂಟ ಮಧ್ಯರಾತ್ರಿಲಿ ಹೊಂಟ. ಉತ್ತರ ಹೆಗ್ಗಣ. ಅಜ್ಜಿ ಅವಳ ಮೈಯ ತುಂಬ ಕಜ್ಜಿ. ಉತ್ತರ ಹಾಗಲಕಾಯಿ. ನಡು ಸಣ್ಣ ಸಿಂಹವಲ್ಲ, ಮೀಸೆ ಉಂಟು ಇಲಿಯಲ್ಲ, ಗೂಡು ಕಟ್ಟುವುದು ಪಕ್ಷಿಯಲ್ಲ, ಕಚ್ಚಿದರೆ ಉರಿಯುವುದು ಚೇಳಲ್ಲ. ಉತ್ತರ ಕಟ್ಟೀರ ಅಂದರೆ ಕಪ್ಪು ಇರುವೆ. ಊರುಂಟು ಜನರಿಲ್ಲ, ನದಿಯುಂಟು ನೀರಿಲ್ಲ, ರಸ್ತೆ ಉಂಟು ವಾಹನಗಳಿಲ್ಲ, ಬೆಟ್ಟ ಗುಡ್ಡಗಳುಂಟು ಪಶು ಪಕ್ಷಿಗಳ ಸದ್ದಿಲ್ಲ. ಉತ್ತರ ಭೂಪಟ. ರಂಭೆ ಕೈಗೆ ಸಿಕ್ಕ ರಪರಪ ಸುತ್ತಿ ಮೈಯೆಲ್ಲ ಹುಡಿಯಾಯಿತು. ಉತ್ತರ ಬೀಸುವ ಕಲ್ಲು. ಅಂಕುಡೊಂಕಾದ ಬಾವಿ, ಶಂಖಚಕ್ರದ ಬಾವಿ, ಇಣುಕಿ ನೋಡಿದರೆ ನೀರಿಲ್ಲ. ಉತ್ತರ ಕಿವಿ. ಅಟ್ಟರೆ ಅಡಿಗೆ, ಬಿಟ್ಟರೆ ಬಡಿಗೆ. ಉತ್ತರ ಬಿದಿರು ಕಳಲೆ.